ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೆಂಗಳೂರು ಬೈಕ್ ಶೋರೂಮ್ನಲ್ಲಿ ಬೆಂಕಿ ಅವಘಡ, ಐವತ್ತಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳು ಆಹುತಿ. ನ್ಯೂ ಇಯರ್ ಎಫೆಕ್ಟ್, ಬೆಂಗಳೂರು ನಗರದಲ್ಲಿ ಹದಿನೈದು ಮೆಟ್ರಿಕ್ ಟನ್ ತ್ಯಾಜ್ಯ ಸಂಗ್ರಹ. ಸಚಿನ್ ಡೆತ್ ನೋಟ್ನಲ್ಲಿ ಪ್ರಿಯಾಂಕ್ ಖರ್ಗೆ ಹೆಸರಿದೆ, ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಡ್ಲಿ: ಅಶೋಕ್ ಕಿಡಿ. ಸುದ್ದಿಯ ವಿವರಗಳು. ಬೆಂಗಳೂರಿನಲ್ಲಿ ಮಹಾದೇವಪುರ್ ಬಳಿಯ ಬೈಕ್ ಶೋರೂಮ್ ಒಂದರಲ್ಲಿ ಸಂಭವಿಸಿದ್ದ ಬೆಂಕಿ ಅವಘಡದಲ್ಲಿ ಕನಿಷ್ಠ ಐವತ್ತು ದ್ವಿಚಕ್ರ ವಾಹನಗಳು ಸುಟ್ಟು ಭಸ್ಮವಾಗಿವೆ ಎಂದು ಪೊಲೀಸರು ಗುರುವಾರ ತಿಳಿಸಿದ್ದಾರೆ. ನಿನ್ನೆ ರಾತ್ರಿ ಈ ಅವಘಡ ಸಂಭವಿಸಿದ್ದು, ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಹೊತ್ತಿಕೊಂಡಿದೆ ಎನ್ನಲಾಗಿದೆ. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೈಕ್ಗಳು ಸುಟ್ಟು ಕರಕಲಾಗಿವೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸಿದ್ದಾರೆ. ಪಕ್ಕದಲ್ಲೇ ಇದ್ದ ಮತ್ತೊಂದು ಶೋರೂಮ್ಗೂ ಬೆಂಕಿ ವ್ಯಾಪಿಸಿದೆ. ಕೂಡಲೇ ಎಚ್ಚೆತ್ತ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಶೋರೂಮ್ ಮುಚ್ಚಿರುವಾಗ ಈ ಅವಘಡ ಸಂಭವಿಸಿದ್ದು, ಕಟ್ಟಡದಿಂದ ದಟ್ಟ ಹೊಗೆ ಹೊರಡುತ್ತಿರುವುದನ್ನು ನೋಡಿದ ಸ್ಥಳೀಯ ನಿವಾಸಿಗಳು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬಗ್ಗೆ ಮಹಾದೇವಪುರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೊಸ ವರ್ಷಾಚರಣೆ ಸಂಭ್ರಮದ ಬಳಿಕ ಬೆಂಗಳೂರು ನಗರದಲ್ಲಿ ಪ್ರಮುಖವಾಗಿ ಎಂಜಿ ರಸ್ತೆ ಹಾಗೂ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಹದಿನೈದು ಟನ್ ತ್ಯಾಜ್ಯ ಹಾಗೂ ಅನುಪಯುಕ್ತ ವಸ್ತುಗಳು ಸಂಗ್ರಹವಾಗಿದ್ದು, ತ್ಯಾಜ್ಯಗಳನ್ನು ವಿಲೇವಾರಿ ಮಾಡಲಾಗಿದೆ. ಬಿಬಿಎಂಪಿ ಪೂರ್ವ ವಲಯದ ಆಯುಕ್ತ ಸ್ನೇಹಲ್ ಆರ್ ಮತ್ತು ಬಿಎಸ್ಡಬ್ಲ್ಯೂಎಂಎಲ್ ಮುಖ್ಯ ಪ್ರಧಾನ ವ್ಯವಸ್ಥಾಪಕ ಬಸವರಾಜ್ ಕಬಾಡೆ ಅವರು ಬುಧವಾರ ಬೆಳಗ್ಗೆ ನಗರದಲ್ಲಿ ರಸ್ತೆಗಳನ್ನು ಪರಿಶೀಲನೆ ನಡೆಸಿದರು. ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ರೆಸಿಡೆನ್ಸಿ ರಸ್ತೆ, ರಿಚ್ಮಂಡ್ ರಸ್ತೆ, ಸೆಂಟ್ ಮಾರ್ಕಸ್ ರಸ್ತೆ, ಕಸ್ತೂರ್ಬಾ ರಸ್ತೆಗಳಲ್ಲಿ ಬುಧವಾರ ಮುಂಜಾನೆ ಮೂರರಿಂದ ಬೆಳಗ್ಗೆ ಏಳರವರೆಗೆ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು. ಹದಿನೈದು ಟನ್ ತ್ಯಾಜ್ಯವನ್ನು ಬೀದಿಗಳಿಂದ ತೆರವುಗೊಳಿಸಲಾಗಿದೆ ಎಂದು ಬಿಎಸ್ಡಬ್ಲ್ಯೂಎಂಎಲ್ನ ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದ ಬಸವರಾಜ್ ಕಬಾಡೆ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಶಾಂತಿನಗರ್ ಘನತ್ಯಾಜ್ಯ ವಿಭಾಗದಿಂದ ಸ್ವಚ್ಛತಾ ಕಾರ್ಯ ಮಾಡಲಾಗಿದ್ದು, ಇಪ್ಪತ್ತೈದು ಆಟೋ ಟಿಪ್ಪರ್ಗಳು, ಮೂರು ಕಾಂಪ್ಯಾಕ್ಟರ್ಗಳೊಂದಿಗೆ ಎಪ್ಪತ್ತಕ್ಕೂ ಹೆಚ್ಚು ಪೌರ ಕಾರ್ಮಿಕರು, ಕಿರಿಯ ಆರೋಗ್ಯಾಧಿಕಾರಿಗಳು, ಮಾರ್ಷಲ್ಗಳು ಕಾರ್ಯನಿರ್ವಹಿಸಿದರು. ಸಿಬಿಡಿ ರಸ್ತೆಗಳು ಹಾಗೂ ಪಾದಚಾರಿ ಮಾರ್ಗಗಳಲ್ಲಿದ್ದ ಪ್ಲಾಸ್ಟಿಕ್ ಚೀಲಗಳು, ಪ್ಲಾಸ್ಟಿಕ್ ತ್ಯಾಜ್ಯ, ಚಪ್ಪಲಿಗಳು, ಮದ್ಯದ ಬಾಟಲಿಗಳು ಸೇರಿದಂತೆ ಅನುಪಯುಕ್ತ ವಸ್ತುಗಳನ್ನು ಬೇರ್ಪಡಿಸಿ ಸಂಗ್ರಹಿಸಲಾಗಿದೆ. ಪುನರ್ಬಳಕೆಯ ಸುಮಾರು ಮೂರು ಟನ್ ತ್ಯಾಜ್ಯವನ್ನು ಒಣ ತ್ಯಾಜ್ಯ ಸಂಗ್ರಹಣಾ ಘಟಕಕ್ಕೆ ಕಳುಹಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ.
ಮೂರು ಗಂಟೆಗೆ. ನೀವ್ ಹೆಂಗ್ ಬಂದ್ರಿ?
ಇಲ್ಲ, ಇವರು ಬಂದಿದ್ದು ಲೇಟ್ ಆಯ್ತು. ಬೇರೆ ಜೆಂಟ್ಸ್ ಇದ್ರು ನಾ ಕೆಲಸ ಮಾಡ್ತೀನಿ.
ಹೌದಾ? ನೀವ್ ಎಷ್ಟ್ ಗಂಟೆಗೆ ಬಂದ್ರಿ?
ಐದುವರೆ ಸರ್, ಐದುವರೆ.
ಅದು ಹೆಂಗ್ ಬಂದ್ರಿ ನೀವು? ನಿಮ್ ಗಾಡಿ ಇದ್ಯಾ? ಆಟೋನಲ್ಲ, ಇವರು ಕೊಡ್ತಾರ ಆಟೋ?
ಇಲ್ಲ ಸರ್, ಬೇರೆಯವ್ರ ಆಟೋ ಮೇಸ್ತ್ರಿ ಹೇಳಿದ್ರು.
ಹಾ.
ಬೇಗ ಬನ್ನಿ ಅಂದ್ಬಿಟ್ಟು ಆಟೋ.
ಇದು ಫಸ್ಟ್ ಟೈಮ್ ನೀವು ಇದು ನ್ಯೂ ಇಯರ್ಸ್ಗೆ ಮಾಡ್ತಾ ಇರೋದಾ, ಇಲ್ಲ ಮುಂಚೆನೂ ಮಾಡಿದ್ರಾ?
ಮುಂಚೆ ಮಾಡಿದ್ವಿ.
ಫುಲ್ ಎಕ್ಸ್ಪೀರಿಯನ್ಸ್ ಇದೆ. ಹಾ? ತುಂಬಾ ಚೆನ್ನಾಗಿ ಮಾಡಿದ್ರ, thank you. ತುಂಬಾ ಚೆನ್ನಾಗಿ ಫುಲ್ ಕ್ಲೀನ್ ಆಗಿತ್ತು. ತುಂಬಾ thanks.
ಹಾ, ಇದೆ ಸರ್. ಆಗಿದೆ ಸರ್.
Thank you very much. ಈಗ thank you thank you thank you.
ಗುತ್ತಿಗೆದಾರರ ಸಚಿನ್ ಪಾಂಚಾಳ ಆತ್ಮಹತ್ಯೆಗೂ ಮುನ್ನ ಬರೆದಿದ್ದ ಡೆತ್ ನೋಟ್ನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೆಸರಿದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪಿಸಿದ್ದಾರೆ. ವಿಧಾನಸೌಧದಲ್ಲಿ ಅವರು ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಸಚಿನ್ ಡೆತ್ ನೋಟ್ನಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಇದೆ, ಅವರಿಗೆ ಗೌರವ ಮಾನ ಮರ್ಯಾದೆ ಇದ್ದರೆ ರಾಜೀನಾಮೆ ಕೊಡಲಿ. ಈಶ್ವರಪ್ಪ ವಿಚಾರದಲ್ಲಿ ಅವರು ಏನು ಮಾತಾಡಿದ್ರು, ಈಗ ಅದನ್ನು ನೆನಪಿಸಿಕೊಳ್ಳಲಿ ಎಂದು ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಸರಣಿ ಆತ್ಮಹತ್ಯೆಗಳಾಗುತ್ತಿವೆ. ವಾಲ್ಮೀಕಿ ನಿಗಮದ ಚಂದ್ರಶೇಖರ್, ದಾವಣಗೆರೆಯಲ್ಲಿ ಒಬ್ಬರು ಪಿಸಿ ಹತ್ಯೆ, ರುದ್ರಣ್ಣ, ಸಚಿನ್ ಅವರ ಆತ್ಮಹತ್ಯೆ ಆಗಿದೆ. ವಿಪಕ್ಷವಾಗಿ ನಾವು ಸಾಕಷ್ಟು ಹೋರಾಟ ಮಾಡಿದ್ದೇವೆ, ಎಲ್ಲ ರೀತಿಯ ಹೋರಾಟ ಮಾಡಿ ಕೇಸ್ ಹಾಕಿಸಿಕೊಂಡಿದ್ದೇವೆ ಎಂದಿದ್ದಾರೆ. ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜನವರಿ ನಾಲ್ಕರಂದು ನಾನು ಹಾಗೂ ವಿಜೇಂದ್ರ ಸೇರಿದಂತೆ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕಲಬುರಗಿಯಲ್ಲಿ ಹೋರಾಟ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ.
ಸತ್ತು ಯಾರ್ಯಾರು ಸಾಯ್ತಾರೋ ಆ ವ್ಯಕ್ತಿಗಳ ಹೆಸರುಗಳೇ ಬೇರೆ ಇರ್ತವೆ, ಇಶ್ಯೂಗಳೇ ಬೇರೆ ಇರ್ತೈತೆ. ಆದ್ರೆ ಸತ್ತಿರೋ ಅಂತ ವ್ಯಕ್ತಿ ಇದರಲ್ಲಿ ಇವ್ರ ಹೆಸರು ಇದೆ, ಇಲ್ಲ ಅಂತ ಏನಿಲ್ಲ, ಇವ್ರ ಹೆಸರು ಇದೆ. ಇವ್ರ ಹತ್ರ ಕರ್ಕೊಂಡೋಗಿದ್ದೀನಿ ಅಂತ ಹೆಸರು ಕೂಡ ಬರ್ದಿದ್ದಾರೆ ಅದರಲ್ಲಿ. ಅದರಿಂದ ಇವನ್ ರೈಟ್ ಹ್ಯಾಂಡು ಅನ್ನೋದು ಗೊತ್ತಿದೆ. ಮತ್ತೆ ರೈಟ್ ಹ್ಯಾಂಡ್ ಆದವನು, ಮತ್ತೆ ಇವನ ಹತ್ರ ಪಿಸ್ತೂಲು, ಅಕ್ರಮ ಪಿಸ್ತೂಲು ಇಟ್ಕೊಂಡಿದ್ದು ಕೇಸನ್ನು ಕೂಡ ಇವನ ಮೇಲೆ ದಾಖಲಾಗಿದೆ ಹಿಂದೆ. ಇಷ್ಟೆಲ್ಲ ಇದ್ರು ಅವನ್ನ ಜೊತೆಲಿ ಇಟ್ಕೊಂಡಿದ್ರಲ್ಲ, ನಡಗಿದೆ ಗಡ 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 ಅಂತ ಸಿದ್ದರಾಮಯ್ಯನವರು ನಡಗಿದ್ದಾರೆ. ಗಡಿ ಅದೇ ಗಡಗಡ ಅಂತ ನಡಗಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ಈಗ ಓದ್ನಲ್ಲಪ್ಪ ನಾನು, ಇವಾಗ ಓದಿದ್ದೇನು ಅದನ್ನೇ ಓದಿದ್ ನಾನು. ಆ ಈಶ್ವರಪ್ಪನ ಘಟನೆ ಆದಾಗ ಅವ್ರು ಹೇಳಿದ್ದೆ, ಯಾ ಇವ್ರ ಮೇಲೆ ಹಾಕ್ಬೇಕಲ್ಲ ನಾವು ಮಾನನಷ್ಟ ಮೊಕದ್ದಮೆ, ಅವಾಗ ಇವರೇ ಹೇಳಿದ್ರಲ್ಲ. ಆಮೇಲೆ ಏನಾಯ್ತು ಈಶ್ವರಪ್ಪನ ಕೇಸು ಹೋಯ್ತಲ್ಲ ಅದು. ಈಶ್ವರಪ್ಪ ಅದಕ್ಕೆ ಅವ್ರ ಜೊತೆ ಟೆಂಡರೇ ಕೊಟ್ಟಿಲ್ಲ ಅವ್ರಿಗೆ ಅನ್ನೋದು ಎಲ್ಲ ಪ್ರೂವ್ ಆಯ್ತು. ಅವ್ರ ಹೆಸರು ಇದೆ, ಯಾರು ಇಲ್ಲ ಅಂತ ಹೇಳುದು. ಹಾ ಹಾ.
ಬೀದರ್ ಜಿಲ್ಲೆಯ ಹುಮ್ನಾಬಾದ್ನ ಎನ್ಎಚ್ ಅರವತ್ತೈದು ರಾಷ್ಟ್ರೀಯ ಹೆದ್ದಾರಿಯ ಹಣಕುಣಿ ಕ್ರಾಸ್ ಹತ್ತಿರ ನೂತನವಾಗಿ ತೆರೆದಿರುವ ಬಿಗ್ ಬಾಸ್ಕೆಟ್ ಟಾಟಾ ಎಂಟರ್ಪ್ರೈಸಸ್ ಹಣ್ಣು ಮತ್ತು ತರಕಾರಿ ಸಂಗ್ರಹ ಕೇಂದ್ರ ವತಿಯಿಂದ ರೈತರ ದಿನಾಚರಣೆಯನ್ನು ಆಚರಿಸಲಾಯಿತು. ರೈತರು ಮತ್ತು ಬಿಗ್ ಬಾಸ್ಕೆಟ್ ಕಂಪನಿಯ ಕುರಿತು ರೈತರು ಬಿಗ್ ಬಾಸ್ಕೆಟ್ ಕಂಪನಿಗೆ ತಮ್ಮ ಹಣ್ಣು ಮತ್ತು ತರಕಾರಿಗಳನ್ನು ಸರಬರಾಜು ಮಾಡುವುದರಿಂದ ಆಗುವ ಆರ್ಥಿಕ ಲಾಭದ ಬಗ್ಗೆ ಸನ್ಮಾನ್ಯ ಬಕ್ಕಪ್ಪ ತೋಟಗಾರಿಕೆ ಸಹಾಯಕರು ತಿಳಿ ಹೇಳಿದರು. ಸನ್ಮಾನ್ಯ ಕಿರಣ್ ಪಾಟೀಲ್ ಸಹಾಯಕ ತೋಟಗಾರಿಕೆ ಅಧಿಕಾರಿ ಉಪಸ್ಥಿತರಿದ್ದರು. ಬಿಗ್ ಬಾಸ್ಕೆಟ್ ಕಂಪನಿಯ ಸಾಯಿನಾಥ್ ಸ್ವಾಮಿ ಉದ್ಘಾಟಿಸಿ ಮಾತನಾಡಿದರು. ಬಿಗ್ ಬಾಸ್ಕೆಟ್ ಕಂಪನಿಯು ಶ್ರಮಪಟ್ಟು ಬೆಳೆದ ರೈತರು ಅನೇಕ ವರ್ಷಗಳ ಕಾಲ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿ ಹಾಕಿದ ಖರ್ಚು ವೆಚ್ಚಗಳು ವಾಪಸ್ ಬರದೆ ನಷ್ಟ ಅನುಭವಿಸಿದ ಉದಾಹರಣೆಗಳು ಬಹಳಷ್ಟು ನಮಗೆ ಸಿಗುತ್ತವೆ. ಆದರೆ ಬಿಗ್ ಬಾಸ್ಕೆಟ್ನಲ್ಲಿ ರೈತರಿಂದ ಯಾವುದೇ ಕಮಿಷನ್ ತೆಗೆದುಕೊಳ್ಳಲಾರದೆ ಮಾರುಕಟ್ಟೆ ನೇರ ದರವನ್ನು ನಿಗದಿ ಮಾಡಿ ರೈತರಿಗೆ ಅನುಕೂಲವಾಗಲೆಂದು ಕಂಪನಿ ರೈತರ ಬೆನ್ನೆಲುಬಿಗೆ ನಿಂತಿದೆ. ಆದುದರಿಂದ ಎಲ್ಲ ರೈತರು ತಾವು ಬೆಳೆದ ತರಕಾರಿ ಮತ್ತು ಹಣ್ಣುಗಳನ್ನು ತಂದು ಹಾಕಿ ಇದರ ಸದುಪಯೋಗ ಪಡೆದುಕೊಂಡು ಲಾಭ ಪಡೆದುಕೊಂಡಾಗ ಮಾತ್ರ ಈ ಕಂಪನಿ ನಿಮ್ಮ ಜೊತೆ ಸದಾಕಾಲ ನಿಲ್ಲಲು ಸಾಧ್ಯವಾಗುತ್ತದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಪಟ್ಟಣದ ನೂರಾರು ರೈತರು ಸೇರಿ ಬಿಗ್ ಬಾಸ್ಕೆಟ್ ಕಂಪನಿಯ ಸರ್ಕಲ್ ಮ್ಯಾನೇಜರ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಸೊ ಇದು ಏನ್ ರೈತರ ದಿನಾಚರಣೆ ಇದೆ, ನಾವು ಪ್ರತಿಯೊಂದು ಸಿಸಿಗಳಲ್ಲಿ ಆಚರಣೆ ಮಾಡ್ತೀವಿ. ಸೊ ಇವತ್ತೇನಿದೆ, ನಮಗೆ ಸಮಯ ಒದಗಿ ಬಂದಿದೆ. ಇವತ್ತು ನಮ್ದು ಹುಮನಾಬಾದ್ ಕಲೆಕ್ಷನ್ ಸೆಂಟರ್ ಅಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಒದಗಿ ಬಂದಿದೆ. ಆಕ್ಚುಲಿ ಇಪ್ಪತ್ಮೂರು ಡಿಸೆಂಬರ್ ಅನ್ನು ರೈತರ ದಿನಾಚರಣೆಗೆ ಆಚರಣೆ ಮಾಡ್ತೀವಿ. ಸೊ ಕೆಲವೊಂದು ಲೈಕ್ ಕೆಲವೊಂದು ನಾವು ಇದು ಕೊಡ್ಬೇಕು ಅನ್ಕೊಂಡಿದ್ವಿ ಸೀಡ್ಸ್, ಅವೆಲ್ಲ ಆನ್ ಟೈಮ್ ಅರೇಂಜ್ ಆಗದಿರೋ ಕಾರಣದಿಂದ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಸೊ ಏನ್ ಬಿಗ್ ಬಾಸ್ಕೆಟ್ ಏನಿದೆ, ಆಲ್ಮೋಸ್ಟ್ ಲೆವೆನ್ ಇಯರ್ಸ್ ಇಂದ ನಾವು ಮಾರ್ಕೆಟ್ ಅಲ್ಲಿ ಇದೀವಿ ರೈತರ ಫಾರ್ಮರ್ ಸೋರ್ಸಿಂಗ್ ಇಂದ. ಸೊ ಇಲ್ಲಿ ಇವಾಗ ರೈತರು ಏನ್ ನಮಗೆ ಸಪ್ಲೈ ಕೊಡ್ತಿದ್ದಾರೆ, ಸೊ ಅವರು ಕೆಲವೊಂದು ಅನಿಸಿಕೆಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಕೇಳ್ಕೊತಾ ಇದೀವಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.